ನೋಡಿಲ್ಲ, ಏನು ವ್ಲಾಗು ಅಂತಲೇ ನಿಮಗೆ ಗೊತ್ತಿಲ್ಲ, ಕಮೆಂಟ್ ಮಾಡ್ತಿದ್ದೀರ. ನನಗೆ ಅವಾಗ ಗೊತ್ತಾಯಿತು, ಓಕೆ ಇವ್ರು ವ್ಲಾಗೇ ನೋಡ್ತಾ ಇಲ್ಲ, ಸುಮ್ಮನೆ ಕಮೆಂಟ್ ಮಾಡ್ತಾರೆ ಅಂತ ಗೊತ್ತಾಯ್ತು ನನಗೆ. ಎಷ್ಟು ಬಂದಿದೆ ಅಮೌಂಟ್ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಅದಕ್ಕಿಂತ ಮುಂಚೆ ಏನು ಹೇಳಿದ್ದಾರೆ ಅಂತ ಕ್ಯೂರಿಯಾಸಿಟಿ ಇರಲ್ಲ. ಕಾಣಿಸ್ತಾನೆ ಇಲ್ಲ ಅಂತೆ ವ್ಲಾಗಲ್ಲಿ, ಎಲ್ಲೋಗಿದೆ?
ಸ್ಕೂಲ್.
10K followers, 10,000 followers complete ಆಗಿದ್ದಾರೆ. ಥರ ಖುಷಿ, ಯಾಕೆಂದರೆ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಇವತ್ತು ಟಿಫಿನಲ್ಲಿ <clears throat> carrot ಅಕ್ಕಿ ಮಾಡಿರೋ ಚಿತ್ರಾನ್ನ. ಚಿತ್ರಾನ್ನಕ್ಕೆ ನಾನು ಹಸಿ ಬಟಾಣಿ ಹಾಕ್ತೀನಿ, ಅಥವಾ ಕ್ಯಾಪ್ಸಿಕಮ್ ಹಾಕ್ತೀನಿ, ಇಲ್ಲಾಂದರೆ ಕ್ಯಾರೆಟ್ ಹಾಕ್ತೀನಿ. ಕೆಲವೊಂದು ಸತಿ ಬೀಟ್ರೋಟ್ ಹಾಕಿ ಕೂಡ ಚಿತ್ರಾನ್ನ ಮಾಡ್ತೀನಿ, ಮತ್ತು ಹೀರೆಕಾಯಿ ಹಾಕಿ ಚಿತ್ರಾನ್ನ ಮಾಡ್ತೀನಿ. ಚಿತ್ರಾನ್ನದಲ್ಲಿ ತುಂಬ ವೆರೈಟೀಸ್ ಮಾಡ್ತೀನಿ. ಹಾಗೇ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಮತ್ತೆ ಕೇಳ್ತಾ ಇದ್ದೀರಾ, ಎಲ್ಲನೂ ಶೂಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಈ ಸರಿ ಬರೀ ರೈಸ್ ಐಟಮ್ಗಳು ವಾರದಲ್ಲಿ ಅಷ್ಟು ದಿನಕ್ಕೂ ಏನೆಲ್ಲ ರೈಸ್ ಐಟಮ್ಗಳನ್ನ ಮಾಡ್ಕೋಬೋದು ಬೆಳಗ್ಗೆ ಟಿಫನ್ಗೆ, ಮಧ್ಯಾಹ್ನ ಲಂಚ್ಗೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಕ್ಯಾರೆಟ್ ಚಿತ್ರಾನ್ನಕ್ಕೆ ಅನ್ನ ಸ್ವಲ್ಪ ಆರಲಿ ಅಂತ ಕಲಸೋದಕ್ಕಿಟ್ಟು, ಇನ್ನು ಸ್ನ್ಯಾಕ್ಸ್ ಬಾಕ್ಸಿಗೆ ಕರ್ಬೂಜ ಹಣ್ಣು ಕೊಡ್ತಾಯಿದ್ದೀನಿ. <clears throat> ಸಾಮಾನ್ಯ ಸ್ಕೂಲ್ಗೆ ಯಾವಾಗ್ಲೂ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಹಣ್ಣೇ ಕೊಡೋದು. ಯಾವತ್ತೂ ಕೂಡ ನಾವು ಹಣ್ಣು ಬಿಟ್ಟು ಬೇರೆ ಯಾವುದೇ ಸ್ನ್ಯಾಕ್ಸ್ನೂ ಕೊಡೋದಿಲ್ಲ. ಅಂದರೆ ಬಿಸ್ಕೆಟು, ಬ್ರೆಡ್ ಅಥವಾ ಚಾಕ್ಲೇಟ್ಸು ಅಥವಾ ಬೇರೆ ಏನಾದ್ರೂ. ಈವನ್ ಸಾಮಾನ್ಯ ಪಾಪ್ಕಾರ್ನ್ ಮಾಡ್ಕೊಡ್ತೀನಿ ಮನೇಲೆ ಪಾಪ ತೊಗೊಂಡೋಗು ಅಂದರೂ ಕೂಡ ಅವ್ರ ಸ್ಕೂಲಲ್ಲಿ ಅಲೋ ಇಲ್ಲ, ಬೇಡಮ್ಮ ಅಂತ ಹೇಳ್ತಾರೆ. ಅದೊಂಥರ ಗುಡ್ ಹ್ಯಾಬಿಟ್ ಅಲ್ವಾ. ತೊಗೊಂಡೋದ್ರೆ ಮಕ್ಳುಗಳೇ ಶುರು ಮಾಡಿಬಿಡ್ತಾರಂತೆ, ಮ್ಯಾಮ್ ಇವ್ನು ತೊಗೊಂಬಂದಿದ್ದಾನೆ, ಇವ್ನು ಇದು ತಂದಿದ್ದಾನೆ ಅಂತ. ಸೊ ಹಾಗಾಗಿ ಎಲ್ರೂ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಅವ್ರು ತೊಗೊಂಡೇ ಹೋಗೋದು ಬಿಟ್ಬಿಟ್ಟಿದ್ದಾರೆ. ಅದೊಂಥರ ಗುಡ್ ಹ್ಯಾಬಿಟ್, ಅದು ಹೆಲ್ತಿ ಹ್ಯಾಬಿಟ್ ಆಯ್ತು ಇತ್ತೀಚೆಗೆ. ಸೊ ಅದು ಈ ಥರ ಅಭ್ಯಾಸಗಳು ಒಳ್ಳೇದೇ ಅಂತಾರಲ್ಲ, ಅದೇ ಹಾಗೆ ಒಳ್ಳೆ ಅಭ್ಯಾಸಗಳು ಮಾಡಿಕೊಂಡ್ರೆ ನಮಗೂ ಖುಷಿನೇ. ಹಾಗಾಗಿ ಸಮಯ ಜಾಸ್ತಿ ಹಣ್ಣು ತಿನ್ನೋದನ್ನ ರೂಢಿ ಮಾಡ್ಕೊಂಡ, ಪ್ರತಿದಿನ ಒಂದೊಂದು ಹಣ್ಣು ತಿನ್ನೋದು. ಸೊ ಇವಾಗ ಸೀಸನಲ್ ಫ್ರೂಟ್ ಏನಿರುತ್ತೆ ನಾವು ಅದನ್ನು ತರ್ತೀವಿ. ದ್ರಾಕ್ಷಿ ಸಿಗೋ ಟೈಮ್ನಲ್ಲಿ ದ್ರಾಕ್ಷಿ ತರ್ತೀವಿ, ಕಲ್ಲಂಗಡಿ ಟೈಮ್ನಲ್ಲಿ ಕಲ್ಲಂಗಡಿ, ಮಾವಿನ ಹಣ್ಣು ಟೈಮ್ನಲ್ಲಿ ಮಾವಿನ ಹಣ್ಣು, ಹೀಗೆ ಏನು ಆ ಸೀಸನ್ಗೆ ಯಾವ ಹಣ್ಣು ಸಿಗುತ್ತೆ ಆ ಹಣ್ಣು ತಂದು ಕೊಡ್ತೀವಿ. ಇದೇ ಹಣ್ಣು ಇರಬೇಕು, ಇದನ್ನು ಮಾತ್ರ ತಿಂತಾನೆ ಆ ರೀತಿ ಎಲ್ಲ ಏನಿಲ್ಲ. ತುಂಬ ಫ್ಯಾನ್ಸಿಯಾಗಿರೋ ಫ್ರೂಟ್ಸ್ ಕೊಡಬೇಕು ಅಂತಲೂ ಏನಿಲ್ಲ. ಅವ್ನು ಇಷ್ಟಪಟ್ಟು ಏನು ಹಣ್ಣು ತಿಂತಾನೋ ಅದನ್ನು ಕೊಟ್ಟು ಕಳಿಸ್ತೀನಿ. ಇನ್ನು ಅದಾದಮೇಲೆ ಬೆಳಗ್ಗೆ ಚಿತ್ರಾನ್ನಕ್ಕೆ ಅಂದ್ಬಿಟ್ಟು ಕ್ಯಾರೆಟ್ ತುರಿದಿಟ್ಟಿದ್ದೆ. ಜಾಸ್ತಿ ಕ್ಯಾರೆಟ್ ಇತ್ತು, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನನಗೆ ಸಾಮಾನ್ಯವಾಗಿ ಇಬ್ರಿಗೇ, ಹಾಗಾಗಿ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ಪಲ್ಯನೂ ಅಷ್ಟೇ ತುಂಬ ಸುಲಭ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಒಗ್ಗರಣೆಗೆ ಹಾಕಿ ಅದು ಈರುಳ್ಳಿ ಫ್ರೈ ಆಗಿದೆ ಅಂದಾಗ ಕ್ಯಾರೆಟ್ ತುರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸಿ ಒಂದು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಅಂತ ಬಿಟ್ಬಿಡಬೇಕು. ಅದು ನೀರಲ್ಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೀರು ಟೊಮೊಟೊ ಎಲ್ಲ ಏನೂ ಆ್ಯಡ್ ಮಾಡೋದು ಬೇಡ. ಆಮೇಲೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ.
ತುಂಬ ಈಸಿ, ಒಂದು ಒಗ್ಗರಣೆ ಹಾಕ್ಕೊಳ್ಳೋ ಥರ, ಬಟ್ ಚಪಾತಿಗೆ ಒಂದು ಬೆಸ್ಟ್ ಕಾಂಬಿನೇಷನ್. ಸೊ ಇದೆಲ್ಲನೂ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ನಾನು ಪೂಜೆ ಮಾಡೋಷ್ಟರಲ್ಲಿ 10 ಗಂಟೆ 10:30 ಆಗೇ ಹೋಗುತ್ತೆ. ಅದಾದಮೇಲೆ ನಾನು ಕುತ್ಕೊಂಡು ಟಿಫನ್ ಮಾಡೋದು. ಸೊ ನನ್ನ ಬೆಳಗಿನ ರೊಟೀನ್ ಹೀಗೆ ಇರುತ್ತೆ ಫ್ಯಾಮಿಲಿ. ನಾನು ಅಡುಗೆ ಕೆಲಸ, ಟಿಫನ್ ಕೆಲಸ ಮುಗಿಸಿ ಅದಾದಮೇಲೆ ಅಡುಗೆ ಮನೆ ಅಷ್ಟು ಕ್ಲೀನ್ ಮಾಡಿದ್ಮೇಲೆ ನಾನು ಬೇರೆ ಕೆಲಸಕ್ಕೆ ಹೋಗೋದು. ನನಗೆ ಆವಾಗ ಸ್ವಲ್ಪ ಕೆಲಸ ಎಲ್ಲ ಮುಗ್ದಿದೆ ಅನಿಸುತ್ತೆ. ಇನ್ನು ಕೆಲಸ ಎಲ್ಲ ಆದಮೇಲೆ ನಾಳೆ ಬೆಳಿಗ್ಗೆ ತಿಂಡಿಗೆ ಏನು ಅಂತಲೂ ಇವತ್ತೇ ಯೋಚನೆ ಮಾಡಿಬಿಡ್ಬೇಕಲ್ವ ಹೌಸ್ ವೈಫ್ಸು. ಬೆಳಿಗ್ಗೆ ಎದ್ದು ಮಾಡ್ತೀವಿ ಅಂದರೆ ಕಷ್ಟ. ಹಾಗೆ ಇವತ್ತೇ ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಒಂದೆರಡು ಗ್ಲಾಸಷ್ಟು ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೊಂದು ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಅಥವಾ ಮುಕ್ಕಾಲು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಇರಲಿಲ್ಲ, ಖಾಲಿ ಆಗಿತ್ತು, ನೋಡಿಕೊಂಡೇ ಇಲ್ಲ. ಸೊ ಇವಾಗ ಹೋಗಿ ತೊಗೊಂಬರೋರು ಯಾರು ಅಂದ್ಬಿಟ್ಟು ಇದನ್ನು ಮಾತ್ರ ನೆನೆಸಿದೆ. ಬಟ್ ಇಡ್ಲಿ ಅಂತೂ ಸೂಪರಾಗಿ ಬಂದಿತ್ತು. ನಾನು ಆಲ್ರೆಡಿ ಇಡ್ಲಿ ಮಾಡಿ ಆಗಿದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು.
ಸೊ ಎಸ್ ಫ್ಯಾಮಿಲಿ, welcome back. ಮನೆಯಲ್ಲಿ ಪೂಜೆ ಆಯಿತು, ಹಾಗೆ ಅಡುಗೆ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟೆ. ಪೂಜೆ ಮಾಡ್ತೀನಿ. ಈಗ ನಾನು ಟಿಫನ್ ಮಾಡಬೇಕು, ಪೂಜೆ ಎಲ್ಲ ಮುಗಿಸಿದಾಯಿತು. ಸೊ ಇವಾಗ ನಾನು ಟಿಫನ್ ಮಾಡಿದರೆ ಅಲ್ಲಿಗೆ ನನ್ನ ಬೆಳಗಿನ ರೊಟೀನ್ ಆಲ್ಮೋಸ್ಟ್ ಡನ್. ಹಾಗೆ ನನಗೆ ಲಾಸ್ಟ್ ವ್ಲಾಗಲ್ಲಿ ನಾನು youtubepayment ಬಂತು ಅಂತ ಹೇಳಿದ್ಮೇಲೆ ತುಂಬ ಜನ ತುಂಬ ಪ್ರೀತಿಯಿಂದ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಿದ್ರಿ, ಮತ್ತು you deserve ಅಂತ ಕಮೆಂಟ್ ಮಾಡಿದ್ರಿ, ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂತ, ಈ ರೀತಿ ಎಷ್ಟೊಂದು ಕಮೆಂಟ್ಸ್ಗಳು ಬಂತು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಮ್ಮೆಲ್ಲರ ಕಮೆಂಟ್ಸ್ಗಳನ್ನ ನೋಡಿ, ನಿಮ್ಮೆಲ್ಲರ ಪ್ರೀತಿಯನ್ನು ನೋಡಿ. ಆದರೆ ಅದ್ರಲ್ಲಿ ಕೆಲವರು ವೀಡಿಯೋನೇ ನೋಡಿರಲ್ಲ ಫ್ಯಾಮಿಲಿ, ಅಂದರೆ ಏನು ವೀಡಿಯೋ ಇದೆ ಅಂತಲೇ ನೋಡಿಲ್ಲ. ಸುಮ್ಮನೆ ಏನೋ ಪೇಮೆಂಟ್ ಬಂದಿದೆ ಅಂತ ಹಾಕಿದ ತಕ್ಷಣ ಪೇಮೆಂಟ್ ಹೆಂಗೆ ಬಂದ್ಬಿಡುತ್ತೆ ನಿಮಗೆ, ನಿಮ್ಮದು 100,000 ಸಬ್ಸ್ಕ್ರೈಬರ್ಸೇ ಆಗಿಲ್ಲ, ನಿಮ್ಮದು ಕಡಿಮೆ ವೀಡಿಯೋ ಹಾಕಿದ್ದೀರಾ, ಇಷ್ಟು ಓಡೇ ಇಲ್ಲ, ಹಾಗೆ ಹಿಂಗೆ ಅಂತ ಆ ಥರದ್ದು ಏನೋ ಕಮೆಂಟ್ಗಳು ಮಾಡ್ತಾನೇ ಇದ್ದಾರೆ. ನಾನು ವ್ಲಾಗಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ ಏನಂದರೆ, ನಂದು ಈ ಚಾನಲ್ನಲ್ಲಿ ಪೇಮೆಂಟ್ ಬಂದಿಲ್ಲ, ಈ ಚಾನಲ್ನಲ್ಲಿ ನಂದಿನ್ನೂ ಮಾನಿಟೈಸೇಷನ್ ಕೂಡ ಆನ್ ಆಗಿಲ್ಲ, ಯಾಕೆಂದರೆ 1000 ಸಬ್ಸ್ಕ್ರೈಬರ್ಸ್ 4000 ವಾಚ್ ಅವರ್ಸ್ ಕೂಡ ಆಗಿಲ್ಲ. ಸೊ ಹಾಗಾಗಿ ನನಗೆ ಈ ಚಾನಲ್ನಲ್ಲಿ ಪೇಮೆಂಟ್ ಬಂದಿಲ್ಲ, ನಂದು ಹಳೇ ಚಾನಲ್ ನಂದು ಪೇಮೆಂಟು ಬಂದಿರೋದು ಫಸ್ಟ್ ಪೇಮೆಂಟು. ನಾನು ಈಗ ಆ ಚಾನಲ್ನಲ್ಲಿ ಯಾವ ವ್ಲಾಗು ಆಗ್ತಾಯಿಲ್ಲ, ನಾನು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋದು Suhasini Lifestyle. ಸೊ ಈ ಚಾನಲ್ದಲ್ಲೂ ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂತ ನಾನು ಅಷ್ಟು ಕ್ಲಿಯರಾಗಿ ವ್ಲಾಗಲ್ಲಿ ಹೇಳಿದ್ದೀನಿ. ಬಟ್ ಸ್ಟಿಲ್ ಅದನ್ನು ನೋಡೇ ಇರಲ್ಲ ನೀವು, ಸುಮ್ಮನೆ ವ್ಲಾಗೇ ನೋಡಿಲ್ಲ, ಏನು ವ್ಲಾಗು ಅಂತಲೇ ನಿಮಗೆ ಗೊತ್ತಿಲ್ಲ, ಕಮೆಂಟ್ ಮಾಡ್ತಿದ್ದೀರ. ನನಗೆ ಅವಾಗ ಗೊತ್ತಾಯಿತು, ಓಕೆ ಇವ್ರು ವ್ಲಾಗೇ ನೋಡ್ತಾ ಇಲ್ಲ, ಸುಮ್ಮನೆ ಕಮೆಂಟ್ ಮಾಡ್ತಾರೆ ಅಂತ ಗೊತ್ತಾಯ್ತು ನನಗೆ. ಯಾಕಂದರೆ ವ್ಲಾಗ್ ನೋಡಿರೋರಿಗೆ ಗೊತ್ತಿದೆ ಇದು ನಂದು ಹಳೆ ಚಾನಲ್ ಪೇಮೆಂಟ್ ಬಂದಿರೋದು, ಈ ಚಾನಲ್ ಪೇಮೆಂಟ್ ಬಂದಿಲ್ಲ ಅಂತ ಎಲ್ರಿಗೂ ಗೊತ್ತಿರುತ್ತೆ. ವ್ಲಾಗೇ ನೋಡಿಲ್ಲ, ಸುಮ್ಮನೆ ಕಮೆಂಟ್ ಮಾಡ್ಬಿಡೋದು, ಅದು ಹೆಂಗೆ ಪೇಮೆಂಟ್ ಬಂತು, ಅದು ಹೇಗೆ ಪೇಮೆಂಟ್ ಬಂತು ಅಂತ. ಸೊ ಇಲ್ಲಿ ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ನೀವು ನೋಡ್ಬೋದು ನಮಗೆ ಪೇಮೆಂಟ್ ಬಂದಿದೆ ಅನ್ನೋದಕ್ಕೆ ಒಂದು ಪ್ರೂಫ್ ನಿಮಗೆ ತೋರಿಸ್ಬೇಕು ಅಂತಲ್ಲ, ಅಂದರೆ ಯಾರೆಲ್ಲ ಹಂಗೆ ಅಂದ್ಕೊಂಡ್ರಿ ವ್ಲಾಗ್ ನೋಡ್ದೇನೆ, ಸೊ ನಿಮಗೊಂದು ಪ್ರೂಫ್ ಅಷ್ಟೇ. ಯಾರೆಲ್ಲ ಪ್ರೀತಿಯಿಂದ ತುಂಬ ಖುಷಿಯಿಂದ ಕಮೆಂಟ್ ಮಾಡಿದ್ರಿ. ನೀವು ಅಷ್ಟು ಖುಷಿ ಪಟ್ಟಿದ್ದೀರಾ, ಅವ್ರು ಎಲ್ರಿಗೂ thank you so much. ನೀವು ವ್ಲಾಗ್ ನೋಡ್ದೇ ಕಮೆಂಟ್ ಮಾಡಿದ್ದೀರಲ್ಲ, ಸೊ ನಿಮಗೊಂದು ಕ್ಲಾರಿಫಿಕೇಷನ್ ಅಷ್ಟೇ. ನನ್ನ ಹಳೆ ಚಾನಲಿಂದ ಪೇಮೆಂಟ್ ಬಂದಿರೋದು, ನಂದು ಈ ಚಾನಲಿಂದ ಯಾವುದೇ ಪೇಮೆಂಟ್ ಬಂದಿಲ್ಲ, ನನ್ನ ಮಾನಿಟೈಸೇಷನ್ ಆನ್ ಆಗಿಲ್ಲ. ಸೊ I hope ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸುಮ್ಮನೆ ವ್ಲಾಗೇ ನೋಡಲ್ಲ, ವೀಡಿಯೋನೇ ನೋಡಿರಲ್ಲ, ಸುಮ್ಮನೆ ಕಮೆಂಟ್ ಮಾಡಿಬಿಡ್ತೀರಾ. ಒಂದು ಹಾಕೋ ಟೈಟಲಿಂದ ಒಂದು ತಮ್ನೇಲ್ ನೋಡ್ಬಿಟ್ಟು ಕಮೆಂಟ್ ಮಾಡಿಬಿಡ್ತೀರಾ. ಟೈಟಲ್ ಹಾಕ್ಬಿಡ್ತಾರೆ, ತಮ್ನೇಲ್ ಹಾಕ್ಬಿಡ್ತಾರೆ ಅಂದರೆ ವ್ಲಾಗ್ 12-13 ನಿಮಿಷದ ವ್ಲಾಗಲ್ಲಿ ಅದೊಂದೇ ಒಂದು ಲೈನ್ ಇರಲ್ಲ, ಎಲ್ಲನೂ ಇರುತ್ತೆ. ದಯವಿಟ್ಟು ವ್ಲಾಗ್ ನೋಡಿ, ವೀಡಿಯೋ ನೋಡಿ. ಆಮೇಲೆ ಸ್ಟಿಲ್ ಡೌಟ್ಸ್ ಇದ್ದರೆ ನೀವು ಕೇಳಿ, ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ನಿಮಗೆ ಬರುತ್ತೆ, ಡೌಟ್ ಬರುತ್ತೆ, ಹೆಂಗೆ ನೀವು 1000 ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ಹೆಂಗೆ ಪೇಮೆಂಟ್ ಬಂತು ಇವ್ರಿಗೆ ಅಂತ ಬರೋದು ಅದು ಸಹಜ. ನಾನು ವ್ಲಾಗಲ್ಲಿ ಹೇಳೇ ಇಲ್ಲ ಅಂದರೆ ಅದೊಂಥರ ಓಕೆ, ನೀವು ಅದು ಹೆಂಗೆ ಹೇಳ್ತಾ ಇದ್ದೀರಾ ಪೇಮೆಂಟ್ ಬಂದಿದೆ ಅಂತ. ವ್ಲಾಗಲ್ಲಿ ಅಷ್ಟು ಕ್ಲಿಯರಾಗಿ ಹೇಳಿದ್ದೀನಿ, ನೀವು ಅದನ್ನ ನೋಡಿರ ಸ್ಕಿಪ್ ಮಾಡಿಬಿಟ್ಟಿರ್ತೀರಾ. ಹಿಂಗೆ ಓಡಿಸ್ಕೊಂಡು ಎಷ್ಟು ಪೇಮೆಂಟ್ ಬಂದಿದೆ ಅದು ಮಾತ್ರ ಕ್ಯೂರಿಯಾಸಿಟಿ ಇರುತ್ತೆ, ಎಷ್ಟು ಬಂದಿದೆ ಅಮೌಂಟ್ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ. ಅದಕ್ಕಿಂತ ಮುಂಚೆ ಏನು ಹೇಳಿದ್ದಾರೆ ಅಂತ ಕ್ಯೂರಿಯಾಸಿಟಿ ಇರಲ್ಲ. ಹಾಗೆ ಸ್ಕಿಪ್ ಮಾಡಿ ಮಾಡಿ ನೋಡಿರ್ತೀರ, ಸೊ ಕೇಳ್ತೀರ. ಅದಕ್ಕೆ ದಯವಿಟ್ಟು ನೋಡಿ, ಅದಾದಮೇಲೆ ಕ್ವಶನ್ ಮಾಡಿ. ಕ್ವಶನ್ ಮಾಡೋ ರೈಟ್ಸ್ ಖಂಡಿತವಾಗ್ಲೂ ಇದೆ. ನಿಮ್ಮ ಟೈಮ್, ನಿಮ್ಮ ಇಂಟರ್ನೆಟ್ನ ಸ್ಪೆಂಡ್ ಮಾಡ್ತಿದ್ದೀರಾ ನಮ್ಮ ವೀಡಿಯೋ ನೋಡೋದಕ್ಕೆ, ಖಂಡಿತವಾಗ್ಲೂ ನಿಮಗೂ ರೈಟ್ಸ್ ಇರುತ್ತೆ ಕೇಳೋದಕ್ಕೆ. ಸುಮ್ಮನೆ ಏನೇನೋ ಹೇಳ್ಬಿಟ್ರೆ ಯಾರೂ ಒಪ್ಕೊಳ್ಳಲ್ಲ. ಹಾಗೆ ಸುಮ್ಮನೆ ಪೇಮೆಂಟ್ ಬಂದಿದೆ ಅಂತ ಹೇಳಿ ನನಗೂ ಏನು ಯೂಸ್ ಇಲ್ಲ ಅಲ್ವಾ, ಏನು ಯೂಸ್ ಅದರಿಂದ? ಈಗ ನೀವು ಯಾರಾದರೂ ನಿಮಗೆ ಪೇಮೆಂಟ್ ಬಂದಿಲ್ಲ ಅಂದರೆ ನಾವು ವ್ಲಾಗ್ ನೋಡಲ್ಲ ಅಂತ ಏನಾದರೂ ಕಮೆಂಟ್ ಮಾಡಿದ್ದೀರಾ ಅಥವಾ ಹೇಳಿದ್ದೀರಾ? ಇಲ್ಲ ಅಲ್ವಾ? ಸೊ ಅದರಿಂದ ಏನು ಯೂಸ್ ಇಲ್ಲ. ಸೊ ವ್ಲಾಗ್ನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಯಾರದೇ ವ್ಲಾಗ್ ಆದರೂ ಅಷ್ಟೇ, ಪೂರ್ತಿ ನೋಡಿದಾಗಲೇ ವಿಷಯ ಏನು ಅಂತ ಗೊತ್ತಾಗೋದು. ಇವಾಗ ಟಿಫನ್ ಮಾಡಿಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ಆ್ಯಂಡ್ ಯಾರೆಲ್ಲ ಖುಷಿ ಪಟ್ಟಿದ್ದೀರಾ, thank you so much ನಿಮ್ಮೆಲ್ಲರ ಪ್ರೀತಿಗೆ. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ ಹಾಯ್ ಮಾಡ್ಬಿಡ್ಕಂದ.
ಹಾಯ್.
ಎಷ್ಟೊಂದು ದಿನ ಆಯಿತು ಸಾಮಾನ್ಯ ಕಾಣಿಸ್ತಾನೆ ಇಲ್ಲ ವ್ಲಾಗಲ್ಲಿ ಅಂತ ಹೇಳ್ತಿದ್ರು. ಎಲ್ರಿಗೂ ಹಾಯ್ ಮಾಡ್ಬಿಡಿ, ಎಲ್ಲರೂ ಚೆನ್ನಾಗಿದ್ದಾರಾ ಕೇಳು.
ಎಲ್ಲೂ ಚೆನ್ನಾಗಿದ್ದೀರಾ?
ತುಂಬ ಇಲ್ಲಿ ನೋಡು ಕ್ಲೀನಾಗಿ, ನೀನು ಕಾಣಿಸ್ತಾನೆ ಇಲ್ಲ ಅಂತೆ ವ್ಲಾಗಲ್ಲಿ, ಎಲ್ಲೋಗಿದ್ದೆ?
ಸ್ಕೂಲ್.
<laughs> ಇನ್ನೇನು ಎಕ್ಸಾಮ್ ಮುಗಿದ್ಮೇಲೆ ಫುಲ್ ಫ್ರೀ ಅಲ್ಲ? ಸೊ ಮತ್ತೆ ಸಾಮಾನ್ಯ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆ ಅಕ್ಕಿ ನೆನೆಸಿದೆ, ಈಗ ಅಕ್ಕಿ ರುಬ್ಬಬೇಕು. ಅಕ್ಕಿ ರುಬ್ಬಿಟ್ಬಿಟ್ರೆ ಒಟ್ಟಿಗೆ ನೆನೆಸಿದ್ದೀನಿ, ಯಾವಾಗಲೂ ಬೇರೆ ಬೇರೆ ನೆನೆಸ್ತಾ ಇದೆ ಅಲ್ವಾ, ಇವತ್ತು ಒಟ್ಟಿಗೆ ನೆನೆಸಿದ್ದೀನಿ. ಸೊ ರುಬ್ಬಿಟ್ಬಿಡೋಣ. ಈ ಪಾತ್ರೆಗಳಿದೆ ಸ್ವಲ್ಪ ತೊಳಿಬೇಕು, ನೋಡೋಣ ಬಂದ್ಬಿಟ್ಟು. ಬರೀ ಉದ್ದಿನಬೇಳೆ ಅಂದರೆ ನೋಡೋಣ ಅಂತೇನಿಲ್ಲ, ಬರೀ ಉದ್ದಿನಬೇಳೆ ಅಕ್ಕಿ ನೆನೆಸಿ ತುಂಬ ಸತಿ ನಾನು ಇಡ್ಲಿ ದೋಸೆ ಎಲ್ಲ ಮಾಡಿದ್ದೀನಿ, ಚೆನ್ನಾಗೇ ಬರುತ್ತೆ, ಅದಕ್ಕೆ ನೆನೆಸಿದ್ದೀನಿ. ಸೊ ಇವಾಗ ಇದನ್ನು ರುಬ್ಬಿಟ್ಟು ಸಾಮಾನ್ಯ ಓದ್ಕೊಳ್ಳೋಷ್ಟ್ರಲ್ಲಿ ರುಬ್ಬಿಟ್ರೆ ಆಮೇಲೆ ಪಾತ್ರೆಗಳು ತೊಳೆಯೋಕ್ಕೆ ಸರಿ ಹೋಗುತ್ತೆ. ಇನ್ನು ನೈಟ್ ಅಡುಗೆ ಉಪ್ಸಾರು ಏನಾದ್ರು ಮಾಡಬೇಕು. ಆ್ಯಂಡ್ ಖುಷಿ ವಿಷಯ ಏನು ಅಂದರೆ ಫ್ಯಾಮಿಲಿ, ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ 10K ಫಾಲೋವರ್ಸ್ನ ರೀಚ್ ಆಗಿದೆ. ಸೊ ಅದೊಂದು ಖುಷಿ ವಿಷಯ. ಅಕ್ಕಿ ರುಬ್ಬಿದಾಯಿತು.
ಅಂದರೆ ಇವತ್ತು ಸ್ವಲ್ಪ ಕೆಲಸ ಕಡಿಮೆ, ಯಾಕೆಂದರೆ ಉದ್ದಿನಬೇಳೆ ಮತ್ತು ಅಕ್ಕಿ ಎರಡನ್ನೂ ಜೊತೆಗೆ ಹಾಕ್ಬಿಟ್ಟಿದ್ನಲ್ಲ, ಹಾಗಾಗಿ ನಾನು ಹಿಂದಿನ ದಿನವೇ ಅಂದರೆ ಯಾವತ್ತು ಅಕ್ಕಿ ರುಬ್ತೀವಿ ಆವತ್ತೇ ಉಪ್ಪನ್ನು ಹಾಕ್ಬಿಡ್ತೀನಿ. ಉಪ್ಪು ಹಾಕಿ ಕಲಸಿಟ್ಬಿಡ್ತೀನಿ, ಬೆಳಗ್ಗೆ ಚೆನ್ನಾಗಿ ಉದುಗ್ಲು ಬರುತ್ತೆ ಅಂತ. ಸೊ ಪರ್ಫೆಕ್ಟ್ ಇಡ್ಲಿ ಹಿಟ್ಟು ರೆಡಿ ಆಗಿದೆ. ಬೆಳಗ್ಗೆ ಎದ್ದು ಇಡ್ಲಿ ಮಾಡೋದಷ್ಟೇ. ಮತ್ತು ಸಂಜೆಯಿಂದ ವ್ಲಾಗ್ ಹಾಲು ಇಟ್ಟಿದ್ದೀನಿ, ಬಿಸಿಗೆಲ್ಲ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ತೊಳೆಯೋಷ್ಟ್ರಲ್ಲಿ ಹಾಲು ಕಾಯುತ್ತೆ ಅಂತ. ಸೊ ಟೀ ಮಾಡ್ಕೊಬೇಕೀಗ. ಹಾಗೆ ನಾನು ಆವಾಗಲೇ ಒಂದು ವಿಷಯ ಹೇಳಿದೆ, ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ 10K followers, 10,000 followers complete ಆಗಿದ್ದಾರೆ. ಥರ ಖುಷಿ, ಯಾಕೆಂದರೆ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ನನಗೆ ಯಾರೇ ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ಯೂಟ್ಯೂಬಲ್ಲಾಗಲಿ ಯಾರು ಫ್ರೆಂಡು ಅಥವಾ ಪರಿಚಯ ಇರೋರು ಅಂತ ಯಾರೂ ಇರಲಿಲ್ಲ. ನಾವು ಝೀರೋಯಿಂದ ಶುರು ಮಾಡಿದ್ದು. ಹಾಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ ಹೇಗೆ ಪೋಸ್ಟ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಬರೀ ಇನ್ಸ್ಟಾಗ್ರಾಮ್ ನೋಡ್ತಿದ್ದೆ ಅಷ್ಟೇ, ಬಟ್ ನಾನು ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ಸೊ ಹಾಗೆ ಶುರು ಮಾಡಿದ್ದು. ಅಲ್ಲಿ 10K followers ಆಗ್ತಾರೆ ಅಂದರೆ ನಿಜವಾಗ್ಲೂ ಖುಷಿ. 10,000 ಜನ ಇಷ್ಟಪಟ್ಟು ಫಾಲೋ ಮಾಡ್ತಾರೆ ಅಂದರೆ ಅದು ನಿಜವಾಗ್ಲೂ ಖುಷಿನೇ, ನನಗೆ ಸಿಕ್ಕಾಪಟ್ಟೆ ಖುಷಿ ವಿಷಯ. ನೋಡೋಣ, ಏನಾದ್ರು ಪಾಯಸ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮಾಮೂಲಿ ಇವತ್ತು ಪಾಯಸ ಮಾಡೋಣ ಅಂದ್ಕೊಂಡೆ. ಅಕ್ಕಿ ಇತ್ತು, ಕಳ್ಸೋದ್ರಿಂದ ಅಕ್ಕಿ ತೆಗ್ದಿರೋ ಇತ್ತು, ಅಕ್ಕಿ ಪಾಯಸ ಮಾಡೋಣ ಅಂದ್ಕೊಂಡೆ. ಸೊ ಎರಡು ಕೋಇನ್ಸಿಡೆನ್ಸ್, ಇದು ಅದು ಎರಡು ಆಯಿತು, ಹಿಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ಟೀ ಮಾಡಿಕೊಂಡು, ಇವತ್ತು ಟೀ ಕುಡಿಬೇಕು ಅನಿಸ್ತಿದೆ, ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ಇನ್ನು ಟೀ ಮಾಡೋಣ ಅಂತ ರೆಡಿ ಮಾಡ್ತಿದ್ದೆ, ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಸೊ ಬೇಗ ಬಂದಿದ್ದರಿಂದ ಏನಾದ್ರು ಬಜ್ಜಿ ಏನಾದ್ರು ಮಾಡೋಣ ಅಂತೇಳಿ ಕ್ಯಾಪ್ಸಿಕಮ್ ಬಜ್ಜಿ ಮಾಡೋಣ ಅಂತ ಕಡಲೆ ಹಿಟ್ಟು, ಒಂದು ಚಿಟಿಕೆಯಷ್ಟು ಸೋಡಾ, ಸ್ವಲ್ಪ ಉಪ್ಪು, ಸೋಂಪು ಕಾಳು, ಹಾಗೆ ಸ್ವಲ್ಪ ಇಂಗು. ಯಾವಾಗಲೇ ಬಜ್ಜಿ ಬೋಂಡ ಮಾಡಬೇಕಾದ್ರೆ ಸ್ವಲ್ಪ ಇಂಗು ಬಳಸಿ, ಅದು ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಚೆನ್ನಾಗೂ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಖಾರದ ಪುಡಿ, ರುಚಿಗೆ ನಿಮ್ಮ ಖಾರ ಎಷ್ಟು ಬೇಕು ನೋಡಿ ಖಾರದ ಪುಡಿ. ನಮ್ಮನೇಲಿ ಸಾಮಾನ್ಯ ಏನು ಈ ಬೋಂಡ ಬಜ್ಜಿ ಎಲ್ಲ ತಿನ್ನೋದಿಲ್ಲ, ನಾವು ಮಾಡ್ಕೊಂಡು ನಾವು ತಿಂದ್ವಿ ಅಷ್ಟೇ, ಸಾಮಾನ್ಯ ಏನು ತಿನ್ನೋದೇ ಇಲ್ಲ. ಹಾಗಾಗಿ ನಮ್ಗೆ ಎಷ್ಟು ಖಾರ ಬೇಕು ಹಾಕ್ಕೊತೀವಿ. ಸ್ವಲ್ಪ ಹಿಂಗು ಸೇರಿಸಿ ನೀರು ಹಾಕಿ ಕಲಿಸ್ಕೊಂಡೆ. ಮತ್ತು ಕ್ಯಾಪ್ಸಿಕಮ್ ಬಜ್ಜಿ ಆಗಿರೋದ್ರಿಂದ ಬರೀ ಬಜ್ಜಿ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಸ್ವಲ್ಪ ಸ್ಟಫಿಂಗ್ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಗ್ರೀನ್ ಚಟ್ನಿ ಮಾಡ್ಕೊತಿದ್ದೀನಿ. ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ಒಂದೆರಡು ಇಲ್ಕು, ಸ್ವಲ್ಪ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು ರಸ, ಒಂದೆರಡು ಮೂರು ಡ್ರಾಪಷ್ಟು ನಿಂಬೆಹಣ್ಣು ರಸ, ರುಚಿಗೆ ಎಷ್ಟು ಬೇಕು ಚಟ್ನಿಗೆ ಉಪ್ಪು, ನೀರು ಸೇರಿಸ್ಬಿಟ್ಟು ಸ್ವಲ್ಪ ಗಟ್ಟಿಗೆ ರುಬ್ಕೊತಾ ಇದ್ದೀನಿ ಗ್ರೀನ್ ಚಟ್ನಿ ಅಂತ. ನಮ್ಮನೇಲಿ ಬಜ್ಜಿ ಎಲ್ಲ ಮಾಡೋದು ತುಂಬ ಅಪರೂಪ, ತುಂಬ ಅಂದರೆ 2-3 ತಿಂಗ್ಳಿಗೆ ಒಂದು ಸತಿ ಮಾಡ್ಕೋಬೋದೇನೋ. ಮತ್ತು ಈ ರೀತಿ ಎಲ್ಲ ಮಾಡಿದಾಗ ಸ್ವಲ್ಪ ಸ್ಟಫಿಂಗ್ ಎಲ್ಲ ಮಾಡಿಕೊಟ್ರೆ ಹಸ್ಬೆಂಡ್ಗೂ ಖುಷಿ ಆಗುತ್ತೆ, ಅವ್ರು ಚೆನ್ನಾಗಿ ತಿಂತಾರೆ ಅವಾಗಾದರೆ. ಇಲ್ಲ ಅಂದರೆ ಅಯ್ಯೋ ಬೇಡ ಬಜ್ಜಿ ಏನು ಬೇಡ ಅಂದ್ಬಿಡ್ತಾರೆ. ನಾನು ಅಷ್ಟೇ ಆ ಥರ ಎಲ್ಲ ತಿನ್ನೋಕ್ಕೆ ಸ್ವಲ್ಪ ಇಷ್ಟಪಡಲ್ಲ. ಹಾಗಾಗಿ ಏನಾದ್ರು ಹೊಸ್ದಾಗಿ ಮಾಡ್ಕೊತೀವಿ ಅಂದರೆ ಈ ಥರ ಏನಾದ್ರು ಮಾಡಿ ತಿಂತೀನಿ ಅಂದಾಗ ಮಾಡೋದಷ್ಟೇ. ಇನ್ನು ಕ್ಯಾಪ್ಸಿಕಮ್ ಬಜ್ಜಿ ಅಂದರೆ ಒಂದು ಫುಲ್ ಕ್ಯಾಪ್ಸಿಕಮ್ನ ಹಾಕ್ತಾಯಿಲ್ಲ, ಕ್ಯಾಪ್ಸಿಕಮ್ನ ಸ್ಲೈಸ್ ಥರ ಈಗ ಮಾಮೂಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಾದ್ರೆ ಕಟ್ ಮಾಡ್ತೀವಲ್ಲ ಆ ರೀತಿ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಒಂದು 6 ಪೀಸ್ ಏನೋ ಕ್ಯಾಪ್ಸಿಕಮ್ ಬಜ್ಜಿ ಮಾಡಿದ್ದೆ. ಹಾಗೆ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಆಲೂಗಡ್ಡೆ ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ನನಗೆ ಬಜ್ಜಿಲಿ ತುಂಬ ಫೇವ್ರೇಟ್ ಅಂದರೆ ಆಲೂಗಡ್ಡೆ ಬಜ್ಜಿ. ಅಂದರೆ ಯಾವಾಗಲೂ ಅದು ಮಾಡ್ತಾನೆ ಇರ್ತೀನಲ್ಲ ಅಂದ್ಬಿಟ್ಟು ಇವತ್ತು ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ಕೊಂಡಿದ್ದು.
ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸ್ಟಫಿಂಗ್ ಎಲ್ಲ ಮಾಡಿ ಗ್ರೀನ್ ಚಟ್ನಿನ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಕಬಾಬ್ ಎಲ್ಲ ಮಾಡಿದಾಗ್ಲೂ ನೀವು ಅದೇ ಚಟ್ನಿ ಯೂಸ್ ಮಾಡ್ಕೋಬೋದು. ಫಿಶ್ ಫ್ರೈಗೂ ನೀವು ಅದೇ ಚಟ್ನಿ ಯೂಸ್ ಮಾಡ್ಬೋದು. ಸ್ವಲ್ಪ ನಿಂಬೆಹಣ್ಣು ರಸ, ಉಪ್ಪು ಎಲ್ಲ ಹಾಕಿ ರುಬ್ಬೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿರುತ್ತೆ. ಸೊ ನೀವು ಗ್ರೀನ್ ಚಟ್ನಿನ ಎಲ್ಲದಕ್ಕೂ ಬಳಸ್ಕೋಬೋದು. ಮಾಡಿಟ್ಟು ಸ್ಟೋರ್ ಮಾಡ್ಕೋಬೋದು. ಬಟ್ ನಮಗೇನು ಸ್ಟೋರೆಲ್ಲ ಮಾಡಲ್ಲ ನಾವು, ಬೇಕು ಅಂದಾಗ ಮಾಡ್ಕೊತೀವಿ, ಇಲ್ಲಾಂದರೆ ಯಾವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀವಿ, ಬಟ್ ಸ್ಟೋರ್ ಮಾಡ್ಕೋಬೋದು. ಇನ್ನು ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಇದು ಕ್ಯಾಪ್ಸಿಕಮ್ ಬಜ್ಜಿ ಆದಮೇಲೆ ಅದಕ್ಕೆ ನಾನು ಆಲೂಗೆಡ್ಡೆ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಒಂದು ಆಲೂಗೆಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ರೌಂಡ್ ರೌಂಡ್ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಹಾಕ್ತಾ ಇರೋದಷ್ಟೇ. ಅದು ಹೇಗೆ ಕಟ್ ಮಾಡಿದ್ದೆ ಅಂದರೆ ರೌಂಡಿಗೆ ಇಲ್ಲಿ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ, ಆ ರೀತಿ ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅಂದರೆ 10K ಆದರೂ ಅಂತ ಮಾಡ್ತಾ ಇರೋದಲ್ಲ, ನಾನು ಕಳ್ಸೋದು ಅಕ್ಕಿ ತೆಗೆದಿದ್ದೆ, ಹಾಗಾಗಿ ಕಳ್ಸೋದು ಅಕ್ಕಿ ತೆಗ್ದಿದ್ದ ದಿನ ಪಾಯಸ ಮಾಡ್ತೀನಿ, ಇಲ್ಲ ಅಂದರೆ ಸ್ವೀಟ್ ಪೊಂಗಲ್ ಮಾಡ್ತೀನಿ. ಸೊ ಬೆಳಗ್ಗೆ ಟಿಫನ್ಗೆ ಆಲ್ರೆಡಿ ಇಡ್ಲಿಗೆ ನೆನೆಸಿಟ್ಬಿಟ್ಟಿದ್ನಲ್ಲ, ಬೆಳಗ್ಗೆ ಟಿಫನ್ಗೆ ಏನು ಸ್ವೀಟ್ ಪೊಂಗಲ್ ಮಾಡಲ್ಲ. ಹಾಗಾಗಿ ಖಾರ ಪೊಂಗಲ್ ಮಾಡಿದ್ರೆ ಸ್ವೀಟ್ ಪೊಂಗಲ್ ಮಾಡೋದು, ಇಲ್ಲಾಂದರೆ ಸುಮ್ಮನೆ ಏನು ಮಾಡಲ್ಲ. ಸೊ ಅದಕ್ಕೆ ಅಕ್ಕಿ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅದು ಬಂದು ಬೇಗ ಬಂದ್ರಲ್ಲ ಅಂತೇಳಿ ಸರಿ ಬಜ್ಜಿನೂ ಮಾಡ್ಕೊಳ್ಳೋಣ ಜೊತೆಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ ಕ್ಯಾಪ್ಸಿಕಮ್ ಬಜ್ಜಿ ಈ ರೀತಿ ಆಗಿದೆ. ಈಗ ಇದಕ್ಕೆ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಅದಕ್ಕೆ ಏನು ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ವಿ, ಆ ಗ್ರೀನ್ ಚಟ್ನಿ ಹಾಕಿ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸ್ಟಫಿಂಗ್ ಥರ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ಯಾಮಿಲಿ. ಹಾಗೆ ನಾವು ಹೊರಗಡೆ ಎಲ್ಲ ಬಜ್ಜಿ ತಿನ್ನೋದು ಸ್ವಲ್ಪ ಕಡಿಮೆನೇ ಅನ್ನೋದಕ್ಕಿಂತ ತಿನ್ನೋದೇ ಇಲ್ಲ. ಮುಂಚೆ ಚಿಕ್ಕವರಿದ್ದಾಗ ಹೊರಗಡೆಯಿಂದ ಬೋಂಡ ಬಜ್ಜಿ ತರಿಸ್ಕೊಂಡು ನಾವು ಅಪ್ಪ ಅಮ್ಮ ತರಿಸಿ ಕೊಡ್ತಾಯಿದ್ರು, ತಿಂತಾಯಿದ್ವಿ, ಹೊರಗಡೆ ತಿಂತಾಯಿದ್ವಿ. ಅವಾಗೆಲ್ಲ ಏನೂ ಆಗ್ತಿರ್ಲಿಲ್ಲ ಫ್ಯಾಮಿಲಿ, ಚೆನ್ನಾಗಿರ್ತಿದ್ವಿ, ಒಂದು ಜ್ವರ ಬರ್ತಿರ್ಲಿಲ್ಲ, ಏನಿಲ್ಲ, ಆರಾಮಾಗಿರೋವು, ಚೆನ್ನಾಗಿ ತಿನ್ನೋವು, ಆರಾಮಾಗಿರೋವು. ಬಟ್ ಇವಾಗ ಹೊರ್ಗಡೆ ಒಂದೇ ಒಂದು ಡ್ರಾಪ್ ನೀರು ಯಾವ್ದಾದ್ರು ಕುಡಿದ್ಬಿಟ್ರು ಅಷ್ಟು ಬೇಗ ಕೆಮ್ಮು ಬರುತ್ತೆ, ನೆಗಡಿ ಆಗುತ್ತೆ, ಜ್ವರ ಬರುತ್ತೆ. ಅಂದರೆ ಎಷ್ಟು ನಾವೇ ವೀಕ್ ಆಗ್ತಾಯಿದ್ದೀವಾ ಅಥವಾ ಈಗಿನ ವಾತಾವರಣ ಆ ಥರ ಇದೆಯಾ ಏನು ಅಂತ ಗೊತ್ತಾಗ್ತಿಲ್ಲ. ಸೊ ನೀರನ್ನೇ ಕುಡಿದು ನಮ್ಮ ಕೈಲಿ ಸಹಿಸ್ಕೊ ಆಗುತ್ತೆ, ಅದನ್ನು ತಡ್ಕೊಳಕ್ಕಾಗಲ್ಲ ಅಂದರೆ ಇನ್ನು ಬೋಂಡ ಬಜ್ಜಿ ಎಲ್ಲ ಎಲ್ಲಿ ತಿಂತೀವಿ, ತಿನ್ನೋದೇ ಇಲ್ಲ. ಹಾಗಾಗಿ ಸೊ ಹೊರಗಡೆ ಮಾಡೋ ಥರನೇ ಈ ಮನೆಯಲ್ಲೂ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ರುಚಿನೂ ಅಷ್ಟೇ ಸೂಪರಾಗಿತ್ತು. ನೀವು ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಪಾಯಸ ಮಾಡ್ತೀನಿ ಅಂತ ಹೇಳಿದ್ದೆ. ಅಕ್ಕಿ ಆಲ್ರೆಡಿ ಹುರ್ದು ನೆನೆಸಿಟ್ಬಿಟ್ಟಿದೆ. ಸೊ ಇನ್ನು ಮಾಡಿಲ್ಲ ಅಂದರೆ ಅಕ್ಕಿ ಹಾಗೆ ಇಡೋಕ್ಕಾಗಲ್ವಲ್ಲ, ನೆಂದ್ಬಿಡುತ್ತೆ ಜಾಸ್ತಿ ಅಂಥೇಳಿ ಒಂದು ಜಾರಲ್ಲಿ ಅಕ್ಕಿ ಹುರ್ದಿ ಅಕ್ಕಿ ಇಟ್ಟಿರೋ ಅಕ್ಕಿ, ಸ್ವಲ್ಪ ಕೊಬ್ಬರಿ, ಒಂದು ಏಲಕ್ಕಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು, ಯಾವ್ದಾದ್ರು ನಿಮ್ಗೆ ಇಷ್ಟ ಬಂದು ಡ್ರೈ ಫ್ರೂಟ್ಸ್ನ ನುಣ್ಣಗೆ ರುಬ್ಕೊಂಡು ಜಾರಲ್ಲೇ ನೀರು ಎಷ್ಟು ಬೇಕೋ ಮಿಕ್ಸ್ ಮಾಡಿ, ಇಲ್ಲಿ ಪಾತ್ರೆಯಲ್ಲಿ ಬೆಲ್ಲ ಕರ್ಗೋದಕ್ಕೆ ಅಂತ ಇಟ್ಟಿದ್ದೆ. ಅದಕ್ಕೆ ಅಕ್ಕಿ ರುಬ್ಬಿರೋದನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಕೈ ಬಿಡಬಾರ್ದು, ಅಕ್ಕಿದಲ್ವ, ಕೈ ಬಿಟ್ಟಿದ ತಕ್ಷಣ ಗಂಟಾಗ್ಬಿಡುತ್ತೆ. ಒಂದು ಕುದಿ ಬರೋವರೆಗೂ ಕೈ ತಿರುಗಿಸ್ತಾ ಇರಬೇಕು. ಹಾಗೆ ಇನ್ನೊಂದೇನು ಅಂದರೆ, ನಾನು ಅಕ್ಕಿ ಪಾಯಸ ಅಂದರೆ ಈ ರೀತಿ ಬರೀ ಈ ಥರ ಮಾಡಲ್ಲ, ಇದಕ್ಕೆ ಸ್ವಲ್ಪ ನಾನು ಖೀರ್ನು ಇದು ಶಾವಿಗೆನೂ ಕೂಡ ಹಾಕ್ತೀನಿ. ಹುರಿದಿರೋ ಶಾವಿಗೆ ಇದ್ದರೆ ಅದನ್ನು ಹಾಕ್ತೀನಿ, ಇಲ್ಲಾಂದರೆ ನಾವೇ ಹುರ್ಕೊಬೇಕು ಅಂದರೆ ಹುರಿದ್ಬಿಟ್ಟು ಶಾವಿಗೆನ ಹಾಕ್ಕೊತೀನಿ. ಆವಾಗ ಅದು ಸ್ವಲ್ಪ ನಮಗೆ ಶಾವಿಗೆ ಪಾಯಸ ಥರನೂ ಫೀಲ್ ಕೊಡುತ್ತೆ, ಅಕ್ಕಿ ಪಾಯಸ ಥರನೂ ಇರುತ್ತೆ, ಒಟ್ಟು ಚೆನ್ನಾಗಿರುತ್ತೆ. ಸೊ ಬೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು ರುಚಿ, ಹಾಗಾಗಿ ಪುಡಿ ಬೆಲ್ಲ ಇತ್ತು, ಒಂದೆರಡು ಸ್ಪೂನ್ ಪುಡಿ ಬೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಶಾವಿಗೆ 2ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಸ್ಪೂನ್ ಲೆಕ್ಕದಲ್ಲಿ ಹಾಕಿದ್ರೆ ಸಾಕು, ತುಂಬ ಜಾಸ್ತಿ ಹಾಕೋದು ಬೇಡ. ತುಂಬಾ ಚೆನ್ನಾಗಾಗುತ್ತೆ ಪಾಯಸ. ಸೊ ಹೀಗಿತ್ತು ಫ್ಯಾಮಿಲಿ ನನ್ನ ಒಂದು ದಿನ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಏನು 10K followers ಆಗಿದ್ದಾರೆ, ಯಾರೆಲ್ಲ ಫಾಲೋ ಮಾಡ್ತಿದ್ದೀರಾ, ನೀವೆಲ್ಲ ಯೂಟ್ಯೂಬ್ ವ್ಲಾಗ್ ನೋಡ್ತಿದ್ರೆ thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಸೊ ಇವಾಗ ಶಾವಿಗೆ ಹಾಕಿ ಇದ್ರ ಜೊತೆಗೆ ನಾನು ಸ್ವಲ್ಪ ಹಾಲು ಕೂಡ ಸೇರಿಸ್ತೀನಿ. ಇದೊಂಥರ ಎನರ್ಜಿ ಡ್ರಿಂಕ್ ಅಂತಲೂ ಅನ್ಕೋಬೋದು, ಯಾಕೆಂದರೆ ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಹಾಲು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಸೊ ನೈಟ್ ಊಟ ಎಲ್ಲ ಮಾಡಿ ಒಂದು ಕಪ್ ಪಾಯಸ ಕುಡಿದು ನಮ್ಮ ದಿನ ಮುಗಿಸಿದ್ವಿ. ಒಂದು ಚೆನ್ನಾಗಿ ಹೋಗಿದ್ದ ದಿನ ನಿಮ್ಮ ಜೊತೆಗೆ ಕಂಪ್ಲೀಟ್ ಡೇ ವ್ಲಾಗ್ನ ನಾನು ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ, ನಾನು ಹೇಳಿರೋದು ಏನಾದರೂ ನಿಮಗೆ ಹರ್ಟ್ ಅಂತ ಅನಿಸಿದ್ರೆ, ಅಥವಾ ನಾನು ಹೇಳಿರೋ ರೀತಿ ನಿಮಗೆ ಬೇಜಾರಾಗಿದ್ದರೆ ರಿಯಲಿ ಸಾರಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ once again please like, comment, share and subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ.